ನನಗೆ ಭಯ ಇಲ್ಲ, ಭಯ ಯಾರು ಏನು ಅನ್ಕೋತಾರೆ ಅಂತ. ಓಕೆ ಪುಷ್ಪ ಅವ್ರಿಗೆ ಹೌದು, ಕೃಷ್ಣನ ಶಾರ್ಟ್ಗೆ ಅವ್ರ ಕಮೆಂಟ್ ಓಪನ್ ಆಗಿಲ್ಲ. ಮತ್ತೆ ಬೇಕಂದ್ರೆ ಹೋಗಿ ಕಮೆಂಟ್ ಆನ್ ಮಾಡ್ಬೋದು ನೋಡಿ ಪುಷ್ಪ ಅವರೇ, ಕಮೆಂಟ್ ಆನ್ ಮಾಡಿ. ಅಮ್ಮ ಅವ್ರು ಹಾಕಿಲ್ವಾ ನಿಮ್ಮ ವೀಡಿಯೋಗೆ ಕಮೆಂಟು? ಹೋಗಲಿ ಈಗಲೇ ರಿಟರ್ನ್ ಆಗಿ ಅವ್ರಿಗೆ. ಲಾಲು ಭಯ್ಯ ಏನು ತಿಂದ್ರಿ ಊಟ? ಆ್ಯಕ್ಚುಲಿ ಇದು we live ಮಾಡಿದ್ದವರು ದೇವಸ್ಥಾನ, ಆಂಜನೇಯನ ದೇವಸ್ಥಾನದಲ್ಲಿ ಬೆಳಗ್ಗೆ ಏಳು ಗಂಟೆಗೆ ಲೈವ್ ಮಾಡಿದ್ದು. ಚೆನ್ನಾಗಿದೆ. ಎಷ್ಟು ಡೈಲಾಗ್ ಕಮೆಂಟ್ ಮಾಡಿದಾರಂತೆ ನೋಡಿ. ಆ್ಯಕ್ಚುಲಿ ಅವತ್ತು ದೇವಸ್ಥಾನದ ಹತ್ರ ಅಲ್ವಾ ಕೂತ್ಕೊಂಡಿತ್ತು ನೀವು, ಅವತ್ತೇ ಮಾಡಿದ್ದೀರಾ? ಓಕೆ, ನಾನು ಲೈವ್ ಅಂದ್ಕೊಂಡೆ, ಅವತ್ತೇ ನೀವು ಅಲ್ಲಿ ವಿಡಿಯೋ ಮಾಡಿರೋದು. ಬಜ್ಜಿ ಬರೀ ಬಜ್ಜಿ ತಿಂದ್ಬಿಟ್ರೆ ಸಾಕಲ್ಲ ಲಾಲು ಬಾಯ್? ಬರೀ ಬಜ್ಜಿ ತಿಂದರೆ ಹೊಟ್ಟೆ ತುಂಬುತ್ತಾ? ಓಕೆ, ಅದು ಬೇರೆ ಲೈವಾ? ಸರಿಮಾ, ಆಯಿತು, ಮುಗೀತು ನೋಡಿ ನಿಮ್ಮದು. ಓಕೆ, ಆಯಿತು ಆಯಿತಮ್ಮ, ಆಯಿತು. ನೋಡಿ, ಇವತ್ತು ನಿಮಗೆ ಒಂದು ಸಬ್ ಆಯಿತು ಮತ್ತು ಒಂದು ವೀಡಿಯೋ ರನ್ ಆಯಿತು.
ಇವತ್ತು ನೀವು ತುಂಬ ಹೊತ್ತು ಎದ್ದಿದ್ದಕ್ಕೆ ನಿಮಗೊಂದು ಸಪ್ಪು ಮತ್ತು ವಿಡಿಯೋ ರನ್ ಆಯಿತು. ನೀವೇನ ಅಡುಗೆ ಮಾಡೋದು ಲಾಲು ಬಾಯ್? ಪುಷ್ಪ ಸಿಸ್ಟರು ಇಲ್ಲ. ಲಾಲು ಬಾಯ್ ಲೈಕ್ ಕೊಡಿ ಒಂದು. ಸರಿ ಬಿಡಮ್ಮ, ನಮಗೂ ಅರ್ಥ ಆಗುತ್ತೆ. ಅದು ಬೇರೆ ಸ್ಕೂಲಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಪಾಠ ಮಾಡಿರ್ತೀರ ನೀವು. ಲಾಲು ಬಾಯ್ ವೈನ ಅಕ್ಕ ಅಂದರೆ ಸ್ವಲ್ಪ ಜೋರಾಗಿ ಮಾತಾಡೋಕ್ಕೆ ಆಗಲ್ಲ ಲಾಲು ಅವರೇ.